ಯಜಮಾನ್ರು ಕಾಫಿ ತರಕ್ ಹೋಗಿದ್ದಾರೆ. ಇವತ್ತೆಲ್ಲ ಟೆಂಪಲ್ಗೆ ಹೋಗ್ತಾ ಇದೀವಿ. ತುಂಬಾ ಎಂಜಾಯ್ ಮಾಡ್ಕೊಂಡು ಬರ್ತೀವಿ.
ಹಿಡ್ಕೊಂಡು ಡೋರು.
ಕುಡಿಯೇ, ಒಂದು ಸಿಪ್ಪು ಕುಡಿಯಕ್ಕೆ ಎಷ್ಟೊತ್ತು ಮಾಡ್ತು. ಅಮ್ಮ, ನೀನ್ ಕುಡಿಯಮ್ಮ ನೆಕ್ಸ್ಟ್ ಇವಾಗ. ನಾನ್ ಕಾಫಿ ಟೀ ಏನು ಕುಡಿಯಲ್ಲ.
ಯಾವ ದೇವಸ್ಥಾನ ಅದು?
ದೇವಸ್ಥಾನ ಅಲ್ಲ ಕಣೆ, ವಿಧಾನಸೌಧ.
ಇವಳು ದೇವಸ್ಥಾನ ಅಂದ್ಬಿಟ್ಟು.
ಏ, ಹಂಗೆ ಕಾಣ್ತದ.
ಅಜ್ಜಿ, ಅದು ಹಳೆ ವಿಧಾನಸೌಧ, ಇದು ಹೊಸ ವಿಧಾನಸೌಧ.
ಹೊಸ ವಿಧಾನಸೌಧಕ್ಕೆ ಆಚೆ ಕಡೆಯಿಂದ ಯಾವ್ದೋ ಡ್ಯಾನ್ಸ್ ಬಂದಿದ್ದು ಕಣೆ.
ಸ್ಮೈಲ್.
ಅಲ್ಲ, ಅವ್ರ್ ಕಂಪ್ನಿ ಕೊಡೋದ್ ಬಿಟ್ಬಿಟ್ಟು ನೀವು ನಿದ್ದೆ ಮಾಡಿದ್ರೆ ಹೆಂಗ್ರಿ?
ಎಲ್ಲಾರು ನಿದ್ದೆ
ಕಂಪ್ನಿ ಕೊಡೋದ್ ಬಿಟ್ಬಿಟ್ಟು ಎಲ್ಲ ನಿದ್ದೆ ಮಾಡ್ತಾವ್ರೆ. ನಾನೊಬ್ಳು ಬಿಕ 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 ಅಂತ ನೋಡ್ತಾ ಕೂತಿದ್ದೀನಿ.
ಫಸ್ಟ್ ನಿದ್ದೆ ಹೊಡಿತಾ ಇದ್ದಿದ್ದು.
ತಿನ್ನಕ್ಕೆ ಏನಾದ್ರು ಕೊಡ್ಸಿದ್ರೆ ಪರವಾಗಿಲ್ಲ.
ಬರೀ ಸತ ನೀನೊಂದು ಫ್ರೇಮಲ್ಲಿ.
ಎಲ್ಲಿ ಬರ್ಲಿ? ಮ್ಯಾಲ್ ಬರ್ಬೇಕಾಯ್ತು.
ನನ್ ಮೇಲೆ ಬಾ.
ಅಜ್ಜಿ.
ಅಲ್ಲ, ನಾನು ಇಷ್ಟೊತ್ತಿಗೆಲ್ಲ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೆ ನಮ್ಮ ಆಟೋನಲ್ಲಿ. ಏನಿಲ್ಲ, 365 ಡೇಸ್ ಕನ್ನಡಿಗ ನಾವು.
Welcome to Kanakapura.
ನಮ್ಮಣ್ಣ ತಲೆ ಕೆರ್ಕೋತವನೆ, ಇದೆಲ್ಲ ಹೆಂಗೆ ಎತ್ಕೊಂಡು ಹೋಗೋದಪ್ಪ ಅಂತ. ವಿಡಿಯೋ ಮಾಡೋರ್ಗೆ ಏನು ಗೊತ್ತಾ ಅಡ್ವಾಂಟೇಜ್? ಅವ್ರಿಗೇನು ಕೆಲಸನೇ ಇರಲ್ಲ ವಿಡಿಯೋ ಮಾಡೋದು ಬಿಟ್ರೆ. ಹಣ ಬಂದ, ಹಣ ಬಂದ.
ಇದು ನಮ್ಮ ಕನಕಪುರ ಮಿನಿ ವಿಧಾನಸೌಧ, ತಾಲೂಕ್ ಆಫೀಸು. ಇದು ನಗರಸಭೆ ಆಫೀಸು. ಅದು ಡಾಕ್ಟರ್ ಸುಧಾಮೂರ್ತಿ ಕಟ್ಸಿರೋದು ಹೆರಿಗೆ ಹಾಸ್ಪಿಟ್ಲು, ಮಕ್ಕಳ ಹಾಸ್ಪಿಟ್ಲು. ಇದು ಪೂಜ್ಯಶ್ರೀ ಎಸ್ ಕರಿಯಪ್ಪನವ್ರದ್ದು ಕಾಲೇಜು, RBS college. ಇದು ಕನಕಪುರ ಮೈಸೂರು ಬೆಂಗಳೂರು ರೋಡ್ ಇದು.
ಹೌದಾ? ತುಂಬ ತುಂಬ.
ಮೈಸೂರು, ಹಿಂಗೋದ್ರೆ ಬೆಂಗಳೂರು. ಮೈಸೂರು ಟು 95 ಕಿಲೋಮೀಟ್ರು, ಬೆಂಗಳೂರು 55 ಕಿಲೋಮೀಟ್ರ್.
ಇದು ಚುಂಚನಗಿರಿ ಬೆಟ್ಟ. ಬಸವಣ್ಣ ಕಾಣಿಸ್ತಾ ಇದೆಯಾ?
ಮತ್ತೆ ಯಾರು ಒಳಗಿಂದ ಬತ್ತಲ್ಲ ಇಲ್ಲ.
ಏ, ಆ ಕಡೆ ಇರೋಲ್ಲಮ್ಮ, ಒಳಗಡೆ ಎಂಟ್ರೆನ್ಸ್ ಇನ್ನೂ ಓಪನ್ ಮಾಡಿಲ್ಲ.
ಯಾರು ಅಂದರ್ ಚಲ್ಸ.
ಶ್ವೇತಾ, ತಗೊಳ್ಳಿ ಶ್ವೇತಾ, ನಾನು ಹಾಕ್ಸ್ಕೊತೀನಿ.
ಯಾಕೆ ದೇವರು ದಾನ ಒಂದು 5 ರೂಪಾಯಿ ಬಡ ದಾಸಪ್ಪನ ದಾನ ಕಡೆ ಕಬ್ಬಳ ಒಳ್ಳೇದು ಮಾಡ್ತಾರೆ ನಿಮಗೆ.
ಅಮ್ಮ, ನಂಗೆ ಚಿಕ್ಕ ವಯಸ್ಸಲ್ಲಿ ಎಷ್ಟು ಭಯ ಆಯಿತು ಗೊತ್ತಾ ಇವರು ಅಂತಂದರೆ. ಎಲ್ಲ ಜನ ಜೋರಾಗಿ ನೋಡಪ್ಪ.
7 ಗ್ರಾಮ್ 30, ಕಾಲು ಕೆಜಿ 60.
ನವೀನು.
ಆಯ್ತು, ಮಹೇಶ್ ಬರ್ಲಿ.